Audio Jungle.
ಸತ್ಯ ಜಮಾನ ಬರ್ಬೇಕು ಯಾವಾಗ.
ಯಾವುದು?
ಈ ಪೇಪರ್
ಮೊದಲನೇ ಬಾರಿಗೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತಾಡುತ್ತಿರೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹ ಜೆ ಡಿ ಎಸ್ ಪಕ್ಷದಲ್ಲಿದ್ದು ರಾಜಶೇಖರ್ ಹಿಟ್ನಾಳ್ ಅವರಿಗೆ ಬೆಂಬಲ ಸೂಚಿಸಿದ್ವಿ. ಇವತ್ತು ಸಹ ಲೋಕಸಭೆ ಅಭ್ಯರ್ಥಿಯಾದಂಥ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಬೆಂಬಲ ಸೂಚಿಸಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿ ಅವರ ಪರವಾಗಿ ಪ್ರಚಾರ ಮಾಡ್ತಿದ್ದು. ಇವತ್ತು ಸುದ್ದಿಗೋಷ್ಠಿ ಮಾಡುವ ವಿಚಾರ ಏನಂದ್ರೆ, ಯಾರೋ ಕುಷ್ಟಗಿ ಭಾಗದಿಂದ ನಯೀಂ ಎಂಬುವರು ರಾಜ್ಯ ಅಧ್ಯಕ್ಷರನ್ನವರು ಇವತ್ತು ಮುಸ್ಲಿಂ ಸಮುದಾಯದವರು ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮತ ಚಲಾಯಿಸಬಾರದು, ತಟಸ್ಥರಾಗಿರಬೇಕು ಅಂತ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಹೇಳಿಕೆ ಖಂಡಿಸುವ ಮೂಲಕ, ಯಾಕಂದ್ರೆ ಇವತ್ತು ದೇಶದ ಅಳಿವಿ ಉಳಿವಿಗಾಗಿ ದೇಶದ ರಾಜ್ಯದ ಅಗಲ ಉದ್ದಕ್ಕೂ ಸಹ ಹಲವಾರು ಸಮುದಾಯದ ಸಮುದಾಯದವರು, ಸಂಘಟಕರು, ಚಿಂತಕರು ಹಲವಾರು ಸಹ ಇವತ್ತು ಈ ದೇಶದ ಅಳಿವಿ ಉಳಿವಿಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾ ಇದ್ದಾರೆ. ಇವತ್ತು ನಯೀಂ ಅವರು ಹೇಳಿದ್ದಾರೆ, ನಾನು ಮುಸ್ಲಿಂ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ತಟಸ್ಥರಾಗ್ರಿ, ಅನ್ಸಾರಿ ಅವರಿಗೆ ಮೋಸ ಆಗಿದೆ ಅಂತ ಏನು ಹೇಳಿಕೆ ಕೊಟ್ಟು ಇವತ್ತು ಸಮುದಾಯದಲ್ಲಿ ಗೊಂದಲ ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮುಸ್ಲಿಂ ಸಮುದಾಯಕ್ಕೆ ನನ್ನ ಕಡೆಯಿಂದ ಮನವಿ ಹೇಳ್ತಾ ಇದ್ದೀನಿ, ಇಂಥವರ ಹೇಳಿಕೆಗೆ ಯಾರು ಗಮನ ಹರಿಸಬಾರದು. ಯಾಕಂದ್ರೆ ನಮಗೆ ನಮ್ಮ ಸಮುದಾಯದ ಪ್ರಭಾವಿ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರು, ಇವತ್ತು ಮುಸ್ಲಿಂ ಸಮುದಾಯ ಪ್ರಭಾವಿ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರು, ಇವತ್ತು ಇಕ್ಬಾಲ್ ಅನ್ಸಾರಿ ಅವರು ರಾಜಕೀಯವಾಗಿ ಯಾವ ರೀತಿಯಲ್ಲಿ ನಡೆಯನ್ನು ನಡಿಬೇಕು ಅಂತ ಹೇಳಿ ಇವತ್ತು ಅವರು ನಿರ್ಧಾರ ಮಾಡಿದ್ದಾರೆ. ಆ ನಿರ್ಧಾರ ಪ್ರಕಾರವಾಗಿ ಇವತ್ತು ರಾಜಶೇಖರ್ ಹಿಟ್ನಾಳ್ ಅವರಿಗೂ ಸಹ ಬೆಂಬಲ ಸೂಚಿಸ್ತೀನಂತೆ ಮೊನ್ನೆ ಸಿದ್ದರಾಮಯ್ಯ ಅವರ ನೇತೃತ್ವದ ಬಹಿರಂಗವಾಗಿ ಅವರು ಪ್ರಚಾರದಲ್ಲಿ ಹೇಳಿದ್ದಾರೆ.
ಇವತ್ತು ಇಂಥವ್ರು ಯಾವ ಮುಸಲ್ಮಾನರು ಸಮುದಾಯ ಅಂತ ಗುರುತಿಸಿಕೊಂಡು ಇವತ್ತು ಸಿದ್ದರಾಮಯ್ಯ ಮತ್ತು ಇಕ್ಬಾಲ್ ಅನ್ಸಾರಿ ಇರುವಂತಹ ಬಾಂಧವ್ಯವನ್ನು ಕೆಡಿಸುವಂತ ಹುಳಿ ಹಿಂಡುವ ಹುಳಿ ಹಿಂಡುವಂತ ಕೆಲಸವನ್ನು ಇಂಥವ್ರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮುದಾಯದ ಇರ್ಬೋದು, ಇನ್ನೊಂದು ಸಮುದಾಯದ ಇಂಥ ನಾಯಕರು ಇರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದವರಿಗೆ ಯಾರು ಸಹ ಇಂಥವರಿಗೆ ಮಾತಿಗೆ ಗೌರವ ಕೊಡಬಾರದು. ಇವತ್ತು ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಾಗಿದೆ. ಏಳನೇ ತಾರೀಕಿಗೆ ಎಲ್ಲ ಇವತ್ತು ಮುಸಲ್ಮಾನರ ಸಮುದಾಯದ, ಹಿಂದುಳಿದ ವರ್ಗ ಸಮುದಾಯದ, ಎಸ್ ಸಿ ಎಸ್ ಟಿ ಮತ್ತು ಬಹುಸಂಖ್ಯಾತ ಸಮುದಾಯದವರು ಸೇರಿ ಇವತ್ತು ಏಳನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಬೇಕಂತೇಳಿ ನನ್ನನ್ನು ಮನವಿ ಮಾಡ್ಕೊಂತ ಮೂಲಕವಾಗಿ ಇವತ್ತು ರಾಜಶೇಖರ್ ಹಿಟ್ನಾಳ್ ಅವರು ಸಹ ನೂರಕ್ಕೆ ನೂರು ಪರ್ಸೆಂಟ್ ಇವತ್ತು ಲೋಕಸಭೆ ಅಭ್ಯರ್ಥಿ ಆಗೋದು ಖಚಿತ. ಎರಡು ಲಕ್ಷ ಅಂತರದಿಂದ ಗೆಲುವು ಸಾಧಿಸ್ತಾರೆ. ಯಾಕೆ ಎರಡು ಲಕ್ಷ ಗೆಲುವು ಅಂತರದಿಂದ ಗೆಲುವು ಸಾಧಿಸ್ತಾರೆ ಅಂತ ಹೇಳಿದ್ರೆ, ಇವತ್ತು ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದು ಲಕ್ಷ ಅರವತ್ತೆಂಟು ಸಾವಿರ ಮತಗಳನ್ನು ಕರಡಿ ಸಂಗಣ್ಣವರು ಪಡೆದುಕೊಂಡಿದ್ದಾರೆ. ಅದರಲ್ಲಿ ಐದು ಲಕ್ಷ ಮೂವತ್ತೆಂಟು ಸಾವಿರ ಎಷ್ಟು ಇವತ್ತು ರಾಜಶೇಖರ್ ಹಿಟ್ನಾಳ್ ಅವರು ಮತವನ್ನು ಪಡೆದುಕೊಂಡು ಮೂವತ್ತೆಂಟು ಸಾವಿರ ಅಂತರದಿಂದ ಸೋಲನ್ನು ಕಂಡಿದ್ರು. ಇವತ್ತು ಕರಡಿ ಸಂಗಣ್ಣ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಕ್ಕೆ ಇವತ್ತು ಆನೆ ಬಲ ಬಂದಾಗಿದೆ. ಆ ವಿಚಾರ ಇಟ್ಕೊಂಡು ಇವತ್ತು ಐದು ಲಕ್ಷ ಅರವತ್ತೆಂಟು ಸಾವಿರ ಮತಗಳನ್ನು ಪಡೆದಂತ ಕರಡಿ ಸಂಗಣ್ಣ ಅವರ ಬಲದಿಂದ ಇವತ್ತು ಎರಡು ಲಕ್ಷ ಅಂತರವಾಗಿ ಇವತ್ತು ಮತಗಳನ್ನು ರಾಜಶೇಖರ್ ಹಿಟ್ನಾಳ್ ಅವರು ಬರ್ತವೆ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀವಿ. ಆ ವಿಚಾರ ಇಟ್ಕೊಂಡು ಇವತ್ತು ನಯೀಮ್ ಅಂತ ಹೇಳಿ ಕೊಟ್ಟವ್ರ ಮೇಲೆ ಇವತ್ತು ಹೇಳಿಕೆ ಕೊಟ್ಟವರು ಅದನ್ನು ಖಂಡಿಸ್ತಾ ಇದ್ವಿ. ಇವತ್ತವರೆಗೆ ಹೇಳಿದಾನೆ ಆತ ಏನಂದ್ರೆ, ಇವತ್ತು ಮೂರು ಗಂಟೆವರೆಗೂ ಕ್ಷಮೆ ಕ್ಷಮಿಸಬೇಕು, ಕ್ಷಮೆ ಕೇಳ್ಕೋಬೇಕು ಯಾರು ರಾಜಶೇಖರ್ ಅವರು ಅಂತ ಹೇಳಿ ಹೇಳಿದ್ದಾರೆ. ಇಲ್ಲ ಅಂದ್ರೆ ನಾವು ಏನಂದ್ರೆ ನಮ್ಮ ಮೌಲ್ವಿಗಳು ಎಲ್ಲರೂ ಜೂಮ್ ಮೀಟಿಂಗ್ ಮಾಡಿ ನಾವು ನಮ್ಮ ಇದಕ್ಕೆ ಸಮುದಾಯಕ್ಕೆ ಹೇಳ್ತೇವೆ ಅಂತ ಹೇಳಿ ಇಲ್ಲಿ ಗಂಗಾವತಿಯಲ್ಲಿ ಈ ಸಮುದಾಯಕ್ಕೆ ನಾಯಕರಾದಂತ ಇಕ್ಬಾಲ್ ಅನ್ಸಾರಿ ಅವರು, ಇಕ್ಬಾಲ್ ಅನ್ಸಾರಿ ಅವರು ನಾಯಕರು, ನೀನ್ ನಾಯಕ ಅಲ್ಲ. ನೀನ್ ಯಾವುದೋ ಒಂದು ಆ ಇದು ತಗೊಂಡು ಯಾವುದೋ ಒಂದು ಕಡೆಯಿಂದ ಬುಕ್ಕಿಂಗ್ ಆಗಿ ಒಂದು ಬುಕ್ಕಿಂಗ್ ಆಗಬೇಕು ನೀನು ಮಾತಾಡ್ತಾ ಇದ್ದಿ. ಈ ಸಮುದಾಯಕ್ಕೆ ಒಳ್ಳೆ ವಿಷಯಗಳಲ್ಲ. ಇವತ್ತೆಲ್ಲ ನಿನ್ ಮಾತಿಗೆ ಯಾರು ಗೌರವ ಕೊಡಕ್ ಹೋಗಲ್ಲ. ಇವತ್ತೆಲ್ಲ ಈ ದೇಶ ರಾಜ್ಯ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ ಬೆಂಬಲಿಸಬೇಕಂತೇಳಿ ಈಗೆಲ್ಲ ಉಲುಮಾಗಳು, ಹಲವಾರು ಸಂಘಟನೆಗಳು, ಸಾಹಿತಿಗಳು ಎಲ್ಲರೂ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅಂತವಾಗಿ ಇವತ್ತು ನಯೀಮ್ ಅವ್ರನ್ನು ಯಾರು ಮಾತಿಗೆ ಗೌರವ ಕೊಡಬಾರ್ದು, ಅದಕ್ಕಾಗಿ ಗಮನ ಹರಿಸಬಾರ್ದು ಅಂತೇಳಿ ನಾನು ಈ ಸುದ್ದಿಗೋಷ್ಠಿ ಮಾಡೋಕ್ಕೆ ನಾನು ಸ್ವಯಂ ಪ್ರೇರಿತವಾಗಿ, ನಾನು ಪಕ್ಷದವ ನಿಷ್ಠೆಗಾಗಿ ನಾನು ಸ್ವಯಂ ಪ್ರೇರಿತವಾಗಿ ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀನಿ.
ಸರ್, ಈಗ ಅವ್ರು.